ಹಾಯ್, ಎಲ್ಲರಿಗೆ ನಮಸ್ಕಾರಗಳು. ಇವತ್ತು ನಾನೊಂದು ಒಳ್ಳೆ ಟೇಸ್ಟಿಯಾಗಿರೋ ಒಂದು ಮೀನನ್ನ ಫ್ರೈ ಮಾಡಿದ್ದೀನಿ. ಇದು ಹೇಗೆ, ಎಷ್ಟೊತ್ತಿಗೆ ಮಾರ್ಕೆಟಿಗೆಲ್ಲ ಹೋಗಿ ಮೀನು ತಂದಿದ್ದೆಲ್ಲ ನಿಮಗೆ ನಾನು ವಿಡಿಯೋದ ಮೂಲಕ ಹೇಳ್ತೀನಿ. ಬನ್ನಿ, ಎಲ್ಲ ನೋಡಿ ಬರುವ. ಮೀನು ಫ್ರೈ ಅಲ್ಲದೆ ನೋಡಿ, ಕ್ರ್ಯಾಬ್ ಸಾರು ಕೂಡ ಮಾಡಿದ್ದೇನೆ ನಾನು. ಇದನ್ನೆಲ್ಲ ನನಗೆ ವೀಡಿಯೋ ಮಾಡಲಿಕ್ಕೆ ನನಗೆ ಇವತ್ತು ಸಮಯ ಕೂಡ ಇರಲಿಲ್ಲ. ನೋಡಿ, ಕ್ರ್ಯಾಬ್ ಇನ್ನೊಂದು ಸಲ ತೋರಿಸ್ತೇನೆ. ಕ್ರ್ಯಾಬ್ ಸಾರು ತೋರಿಸಿದ್ದೀನಿ ಹಿಂದೆ. ಹಾಗೆ ಒಂದು ಮತ್ತಿ ಮೀನು ಕೂಡ ನಾನು ಸಾರು ಮಾಡಿದೆ. ಅದನ್ನೆಲ್ಲ ಇವತ್ತು ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸಾರಿ. ಹಾಯ್, ಎಲ್ಲರಿಗೆ ನಮಸ್ಕಾರಗಳು. ಇವತ್ತು ನಾನೊಂದು ಒಳ್ಳೆ ಟೇಸ್ಟಿಯಾಗಿರೋ ಒಂದು ಮೀನನ್ನ ಫ್ರೈ ಮಾಡಿದ್ದೀನಿ. ಇದು ಹೇಗೆ, ಎಷ್ಟೊತ್ತಿಗೆ ಮಾರ್ಕೆಟಿಗೆಲ್ಲ ಹೋಗಿ ಮೀನು ತಂದಿದ್ದೆಲ್ಲ ನಿಮಗೆ ನಾನು ವಿಡಿಯೋದ ಮೂಲಕ ಹೇಳ್ತೀನಿ. ಬನ್ನಿ, ಎಲ್ಲ ನೋಡಿ ಬರುವ ನಾವು. ಈ 5:30ಗೆಲ್ಲ ಮಾರ್ಕೆಟ್ಗೆ ಹೋದರು, ಮೀನು ಮಾರ್ಕೆಟ್ಗೆ. ಯಾಕಂದರೆ ಈಗ ಸ್ವಲ್ಪ ಮೀನೆಲ್ಲ ಕಮ್ಮಿ ಇದೆ ಅಲ್ವ, ಹಾಗೆ ನಾನು ಹೋಗಿಲ್ಲ. ನಾನು ಚೆನ್ನಾಗಿ ನಿದ್ದೆ ಮಾಡಿದೆ. ಇವರೆಲ್ಲರೂ ಒಂದು 5:30ಗೆಲ್ಲ ಮೀನಿಗೆ ಹೋದರು. 5:30ಏನೋ 5:15 ಇರ್ಬೋದು. ನಾನು ಚೆನ್ನಾಗಿ ನಿದ್ದೆ ಹೊಡೆದು 7:30ಗೆ ಎದ್ದು ಉಪ್ಪಿಟ್ಟು ಮಾಡಿದೆ. ಹಾಗೆ ಅವರು ಮೀನು ತಂದ ಮೇಲೆ ಅಲ್ಲೇ ಕಟ್ ಮಾಡಿಸಿ ತಂದಿದ್ದಾರೆ. ಇಲ್ಲೆಲ್ಲ ತುಂಬ ಕೆಲಸ ಆಗುತ್ತೆ, ವೇಸ್ಟ್ ಹಾಕಲಿಕ್ಕೆ ಟೈಮ್ ಇಲ್ಲ ಅಂತ. ಹಾಗೆ ನೋಡಿ, ತಂದಿರೋ ಮೀನು ನೋಡಿ, ಅದನ್ನು ಸ್ವಲ್ಪ ಸಾರು ಮಾಡಿದೆ. ಸಾರು ಮಾಡುವಾಗ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ, ನನಗೆ ಟೈಮ್ ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ. ಹಾಗಾಗಿ ನಾನು ನೋಡಿ, ಇದು ಕಿಳಿ ಮೀನು ಅಂತ ಹೇಳ್ತೀವಿ ನೋಡಿ. ನಮ್ಮೂರ ಕಡೆ ಕಲ್ಲೂರು ಅಂತ ಹೇಳ್ತಾರೆ, ಕಿಳಿ ಮೀನು ಹೇಳ್ತಾರೆ. ಇದು ಕಿಳಿ ಮೀನು ಆಯಿತಾ. ಇವಾಗ ಇದು ಬಿಳಿ ಪಾಂಪ್ಲೆಟ್ ಮೀನು ನೋಡಿ. ಇದಕ್ಕೆ ಮಸಾಲೆ ಎಲ್ಲ ಬೆರೆಸಿ ಬೆಳಿಗ್ಗೆನೆ ಇಟ್ಟು, ಇದು ಅದರ ತಲೆ ನೋಡಿ, ಎಷ್ಟು ಸೂಪರಾಗಿದೆ ನೋಡಿ. ತಲೆನ ನಾನು ಒಳಭಾಗ ಮಾತ್ರ ಕ್ಲೀನ್ ಮಾಡಿದ್ದೇನೆ. ಇದು ಅದರ ತಲೆ. ಇದು ಬಂದು ನೋಡಿ ಮತ್ತಿ ಮೀನು. ಈಗ ಎಲ್ಲ ಸ್ವಲ್ಪ ಸ್ವಲ್ಪನೇ ತಂದಿರೋದು. ಈಗ ಮೀನು ಸ್ವಲ್ಪ ಕಮ್ಮಿನೇ, ರೇಟು ಜಾಸ್ತಿ, ನೋಡಿ ತರಬೇಕು. ಹಾಗೆ ನೋಡಿ, ಬೆಳಿಗ್ಗೆ ಹೋದರೆ ಮಾತ್ರ ಸಿಗುತ್ತೆ. ಇದು ಪಾಂಪ್ಲೆಟ್ ಮೀನದು ಬಾಲದ ಭಾಗ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಕಿಲೋ 350 ಇದೆ. ನಾನು ಕಟ್ ಮಾಡೋದು ಬೇಡ ಅಂತ ಕಟ್ ಮಾಡಲಿಕ್ಕೆ ಬಿಟ್ಟಿಲ್ಲ. ಇವಾಗ ಇದನ್ನು ಫ್ರೈ ಮಾಡ್ತೀನಿ. ಇದಕ್ಕೆ ಏನೆಲ್ಲ ಮಸಾಲೆ ಹಾಕಿದ್ದೀನಿ ಅಂದರೆ, ಬ್ಯಾಡಗಿ ಚಿಲ್ಲಿ ಪೌಡ್ರ್ ಮತ್ತು ಗುಂಟೂರು ಚಿಲ್ಲಿ ಪೌಡ್ರ್ ಎರಡೂ ಹಾಕಿದ್ದೇನೆ. ಎರಡೂ ಹಾಕಿ ಲೆಮನ್ ಎಲ್ಲ ಮಿಕ್ಸ್ ಮಾಡಿ, ಲೆಮನ್ ಜ್ಯೂಸು, ಉಪ್ಪು, ಅರಿಶಿನ ಪುಡಿ ಇದೆಲ್ಲ ಮಿಕ್ಸ್ ಮಾಡಿ ಈ ಥರ 2.5 ಅವರ್ ಆಯಿತು ನೋಡಿ ಇಟ್ಟು. ನೋಡಿ, ಬನ್ನಿ ಎಲ್ಲರೂ ಊಟಕ್ಕೆ, ಊಟ ಮಾಡೋಣ. ನಮ್ಮ ಮನೆಯಲ್ಲಿ ಎಷ್ಟೋ ಜನ ಊಟ ಮಾಡಿರ್ಬೋದು ಗೊತ್ತಾ? ಎಷ್ಟೋ ಜನ ಊಟ ಮಾಡಿ ಹೋಗಿರ್ಬೋದು. ಮೀನು ಊಟ ಇಲ್ಲಿ ಸ್ಪೆಷಲ್ ಅಲ್ವಾ ಮೀನು ಊಟ. ಹಾಗೆ ಇವಾಗ ಇದನ್ನು ಹೇಗೆ ಫ್ರೈ ಮಾಡೋದು ಅಂತ ನಾವು ನೋಡಿ ಬರುವ.
ಈ ಕಡೆ ಅನ್ನಕ್ಕಿಟ್ಟೆ, ಬೆಳಿಗ್ಗೆನೇ ಸಾರು ಮಾಡಿದೆ. ಯಾಕೆ ಇವತ್ತು ಉದಾಸೀನ ಆಯಿತು ನನಗೆ ವೀಡಿಯೋ ಮಾಡಲಿಕ್ಕೆ. ಬೆಳಿಗ್ಗೆ ಒಳ್ಳೊಳ್ಳೆ ಮೀನಿತ್ತು, ಸಾರು ಕೂಡ ಮಾಡಿದ್ದೇನೆ. ವೀಡಿಯೋ ಮಾಡಲಿಕ್ಕೆ ಅಷ್ಟೊಂದು ಮನಸ್ಸು ಬರಲಿಲ್ಲ. ನಮಗೆ ಕೊಬ್ಬರಿ ಎಣ್ಣೆ ತಿಂದು ಅಭ್ಯಾಸ ಆಗಿ ಬೇರೆ ಎಣ್ಣೆ ತಿಂದರೆ ನಮಗೆ ಗಂಟಲು ನೋವು ಬರುತ್ತೆ ಗೊತ್ತಾ? ಭಯಂಕರ ರೇಟ್ ಆಗಿಬಿಟ್ಟಿದೆ. ಆಲಿವ್ ಆಯಿಲೆಲ್ಲ ಹೀಗೆ ಆಗಿರ್ಬೋದು. ಆಲಿವ್ ಆಯಿಲ್ ರೇಟ್ ಆಗ್ತಾ ಇದೆ ಕೊಬ್ಬರಿ ಎಣ್ಣೆಗೆ. ಬೇರೆ ಎಣ್ಣೆ ಯೂಸ್ ಮಾಡಲಿಕ್ಕಾಗಲ್ಲ. ಇದು ನೋಡಿ, ಚಳಿಗಾಲಕ್ಕೆ ಬೇರೆ ಗಟ್ಟಿಯಾಗುತ್ತಲ್ಲ, ಏನು ಮಾಡೋದು? ನಮ್ಮದು ಚಿಕ್ಕ ವಯಸ್ಸಿಂದ ಹುಟ್ಟಿದಾಗಿಂದಲೇ ಕೊಬ್ಬರಿ ಎಣ್ಣೆಯಲ್ಲೇ ನಾವು ಅಡುಗೆ ಮಾಡಿ ಅಭ್ಯಾಸ. ಹಾಗಾಗಿ ಇನ್ನು ಅದನ್ನು ಬದಲಾಯಿಸೋದು ಕಷ್ಟ ಇದೆ ಅಲ್ವಾ? ನೋಡಿ, ಅದು ಗಟ್ಟಿಯಾಗಿರೋದು. ಪ್ಯೂರ್ ಕೊಬ್ಬರಿ ಎಣ್ಣೆ ಆದರೆ ಮಾತ್ರ ಗಟ್ಟಿಯಾಗುತ್ತೆ ನೋಡಿ. ಇನ್ನು ಎಣ್ಣೆ ಬದಲಾಯಿಸೋದು ಹೇಗೆ? ಎಣ್ಣೆ ಕಮ್ಮಿ ಖರ್ಚು ಮಾಡಬೇಕಷ್ಟು ಬಿಟ್ಟರೆ ಎಣ್ಣೆ ಬದಲಾಯಿಸುವಾಗಿಲ್ಲ ನೋಡಿ. ಇದು ಈ ಥರ ಸ್ವಲ್ಪ ರವೆ ಫ್ರೈ ಮಾಡ್ತೀನಿ. ಇದು ಎಣ್ಣೆ ಸರಿಯಾಗಿ ತಾಗಿಲ್ಲ ಅಂದರೆ ಅದು ಚೆನ್ನಾಗಿರಲ್ಲ ಅಂತ ಡೀಪ್ ಫ್ರೈ ಅಂತೂ ಮಾಡೋದೇ ಇಲ್ಲ ನಾವು. ಈಗ ರವೆ ಫ್ರೈ ಮಾಡಲಿಕ್ಕೆ ನಾನು ಇಲ್ಲಿ ರವೆ ತಗೊಂಡಿದ್ದೇನೆ. ಹಾಗೆ ನಮ್ಮ ಎಣ್ಣೆ ಕೂಡ, ಕೊಬ್ಬರಿ ಎಣ್ಣೆ ಕೂಡ ಬಿಸಿ ಆಗ್ತಾ ಬಂತು. ಈಗ ರವಕ್ಕೆ ಹಾಕಿ, ರವಕ್ಕೆ ಈಗ ಡಿಪ್ ಮಾಡಿ ನಾವು ಫ್ರೈ ಮಾಡೋಣ. ರವದಲ್ಲಿ ಮಾಡ್ಬೋದು, ನಮ್ಮ ಅಕ್ಕಿ ಹಿಟ್ಟಲ್ಲಿ ಮಾಡ್ಬೋದು. ನೋಡಿ, ಸ್ವಲ್ಪ ದೊಡ್ಡ ಮೀನಲ್ವ, ಅದಕ್ಕೆ ಎಣ್ಣೆ ಜಾಸ್ತಿ ಹಾಕಿದೆ ನಾನು. ಜಾಸ್ತಿ ಅಂತಲ್ಲ, ಸ್ವಲ್ಪ ಅದು ಮುಳುಗಬೇಕಲ್ವ. ಕಿಳಿ ಮೀನು ಅಂತಲೇ ಹೇಳೋದು ಇದು. ಇದೊಂದು ರೆಡ್ ಕಲರ್ನ ಕಲ್ಲೂರು ಅಂತಲೇ ಹೇಳ್ಬೋದು ನೋಡಿ. ಆಮೇಲೆ ಇದು ಬಿಳಿ ಪಾಂಪ್ಲೆಟದ್ದು ತಲೆ ನೋಡಿ. ಇದು ಹಿಂದಿನ ವೀಡಿಯೋದಲ್ಲೆಲ್ಲ ಇದಕ್ಕೆ ಯಾವ ಥರ ಮಸಾಲೆ ಹಾಕೋದು ಅಂತೆಲ್ಲ ನಾನು ತೋರಿಸಿದ್ದೀನಿ, ನೋಡಿಕೊಂಡು ಮಾಡಿ. ಅದಕ್ಕೆ ನೀವು ನನ್ನ ವೀಡಿಯೋ ನೋಡಿದ್ರಲ್ವ, ನಿಮಗೆ ಅದೆಲ್ಲ ಗೊತ್ತಾಗೋದು. ಒಳ್ಳೊಳ್ಳೆ ವೀಡಿಯೋ ಮಾಡಿದರೆ ಕೆಲವರು ಹೇಳ್ತಾರೆ ಟ್ಯಾಗ್ ಹಾಕಿ, ಟ್ಯಾಗು ಹಾಕಿ, ಅದು ಹಾಕಿ, ಇದು ಹಾಕಿ. ವೀಡಿಯೋ ಮುಖ್ಯನಾ ಟ್ಯಾಗ್ ಮುಖ್ಯನಾ? ಅಯ್ಯೋ ರಾಮ, ಕತೆನೇ ವೀಡಿಯೋನೇ ಓಡ್ತಾ ಇಲ್ಲ, ಬೇಸರ ಆಗುತ್ತೆ. ಬೇಸರ ಮಾಡಿ ಏನು ಪ್ರಯೋಜನ ಹೇಳಿ? ಎಂತೆಂಥದ್ದು ಅಮೂಲ್ಯವಾದ್ದನ್ನೆಲ್ಲ ಕಳ್ಕೊಂಡಿದ್ದೀನಿ. ಇದೆಲ್ಲ ಆದರೆ ಆಗುತ್ತೆ, ಆಗದಿದ್ದರೆ ಹೋಗುತ್ತೆ. ನಾವೇನು ಯೂಟ್ಯೂಬಿಗೆ ಇಡಲಿಕ್ಕೇನು ಕೊಟ್ಟಿಲ್ಲ ಅಲ್ವ, ಅಷ್ಟೇ. ನೋಡಿ, ಇವಾಗ ಇದು ಫ್ರೈ ಆಗಲಿ ಚೆನ್ನಾಗಿ.
ಈ ಮೀನಲ್ಲಿ ಇದೆ ಅಲ್ವಾ, ಫ್ರೋಝನ್ ಮೀನು ಅಂತ ಒಂದು ಬರುತ್ತೆ. ಫ್ರೋಝನ್ ಮೀನು ಅಂದರೆ ಈ ಮೀನು ಫ್ಯಾಕ್ಟ್ರಿಯಲ್ಲಿ ಒಂದು 6 ತಿಂಗಳು, ಒಂದು ವರ್ಷ, 2 ವರ್ಷ ಹೀಗೆ ಸ್ಟಾಕ್ ಮಾಡಿ ಇಟ್ಟಿರ್ತಾರೆ. ಸ್ಟಾಕ್ ಆಗಿ, ಸ್ಟೋಕ್ ಅಲ್ಲ, ಸಾರಿ, ಸ್ಟಾಕ್ ಆಗಿ ಇಟ್ಟಿರ್ತಾರೆ. ಅದನ್ನು ಈ ಮೀನು ಕಮ್ಮಿ ಇರೋ ಸಮಯದಲ್ಲಿ ಸ್ವಲ್ಪ ಸ್ವಲ್ಪ ಮೀನು ಹಿಡಿತಾರಲ್ಲ, ಆ ಟೈಮಲ್ಲಿ ಅದನ್ನು ಪಾರ್ಸಲ್ ಮಾಡ್ತಾರೆ. ಗೊತ್ತಿಲ್ಲದವರೆಲ್ಲ ಅದನ್ನು ತಗೊಂಡು ತಿಂತಾರೆ. ರೇಟ್ ಸೇಮ್ ಹಾಕಿಬಿಡ್ತಾರೆ. ಇಂಥ ಮೋಸಗಳೆಲ್ಲ ನಡೆಯುತ್ತೆ. ಮೀನು ತಿಂದವರಿಗೆ ಅದು ಗೊತ್ತಾಗುತ್ತೆ. ಮೀನು ತಿಂದು ಮೀನಿನ ಪರಿಚಯ ಇದ್ದವರಿಗೆ ಇದು ನಾರ್ಮಲ್ ಮೀನಲ್ಲ, ಇದು ಹಳೆ ಮೀನು ಥರ ಇಲ್ಲ, ಆದರೂ ಅದೊಂಥರ ಕಲ್ಲು ಥರ ಆಗಿ ಅದಕ್ಕೇನೋ ಕೆಮಿಕಲ್ ಎಲ್ಲ ಹಾಕಿ ಸ್ಟೋರ್ ಮಾಡಿ ಇಟ್ಟಿರ್ತಾರೆ ಅವರು ಅದನ್ನು. ಇಂಥ ಟೈಮಲ್ಲಿ ಪಾರ್ಸೆಲ್ ಮಾಡ್ತಾರೆ. ಈ ಒಳ್ಳೊಳ್ಳೆ ಮೀನು ಸ್ವಲ್ಪ ಸ್ವಲ್ಪ ಬರುವಾಗ ಅದೊಂದು 60 ಟು 70% ಆ ಮೀನು ನಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಮತ್ತು ನಮ್ಮನ್ನು ಮೋಸ ಮಾಡೋದು ಇಲ್ಲ ನಮ್ಮನ್ನು ಅಂಗಡಿಯವರು. ಯಾಕೆ ನಮ್ಗೆ ಗೊತ್ತು ಅಂತ ಗೊತ್ತಲ್ವ. ಇವತ್ತು ಮೋಸ ಮಾಡಿದರೆ ಮತ್ತೆ ನಾಳೆ ಹೋಗೋದಿಲ್ಲ ನಾವು. ಹೀಗೆ ಕತೆ. ಕತೆ ಕತೆ ಕಾರಣ, ಮನೆ ಮುಂದೆ ತೋರಣ, ಅಜ್ಜಿಗಿಂದು ಕಲ್ಯಾಣ. ನಾವು 8ನೇ ಕ್ಲಾಸಲ್ಲಿ ಹೇಳ್ತಿದ್ದ ಪಾಠ ಹಾಡಿದ್ದು. ಕತೆ ಕತೆ ಕಾರಣ, ಮನೆ ಮುಂದೆ ತೋರಣ, ಅಜ್ಜಿಗಿಂದು ಕಲ್ಯಾಣ. ಅಜ್ಜಿನೂ ಕಲ್ಯಾಣ ಮಾಡುವಂಥ ವಯಸ್ಸಿದಲ್ವ. ನೋಡಿ, ನನ್ನ ಮಗ ದಡಬಡ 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 ಬಂದ. ಇವತ್ತೆಲ್ಲರಿಗೂ ರಜೆ ನಮ್ಮ ಮನೆಯಲ್ಲಿ. ಏನಾ ಊಟ ಕೊಡ್ತೀನಿ. ಹಾಂ? ಸಿಂಹ, ಎರಡು ಸೋಡಾ ತಗೋ, ಲೆಮನ್ ಸೋಡಾ ಮಾಡಿ ಕುಡಿಯೋಣ ಪ್ಲೀಸ್. ಮಾತಾಡ್ತಾ ಮಾತಾಡ್ತಾ ನಮ್ಮ ಮೀನು ಈ ಹದಕ್ಕೆ ಬಂತು. ಇವಾಗ ನಾನು ಪೂರ್ತಿ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ಇದು ದಪ್ಪ ಇದೆ ಅಲ್ಲ ಮೀನು, ಕಟ್ ಮಾಡಲಿಕ್ಕೆ ಇಷ್ಟ ಆಗಿಲ್ಲ. ಇದನ್ನು ಇದರ ಒಳಭಾಗ ಬೇಯಬೇಕಂದ್ರೆ ನಾವು ಹೈ ಫ್ಲೇಮಲ್ಲಿ ಇಡಬಾರ್ದು, ಸಿಮ್ಮಲ್ಲಿಟ್ಟೆ ಮಾಡಬೇಕು. ಇದನ್ನೀಗ ಉಲ್ಟಾ ಹಾಕಬೇಕು ನೋಡಿ. ಇದು ನಾವು ಸಿಮ್ಮಲ್ಲಿಡೋದು ಯಾಕೆಂದರೆ, ಸಿಮ್ಮಲ್ಲಿಡುವಾಗ ನಮಗೆ ಉಲ್ಟಾ ಹಾಕುವಾಗ ಪುಡಿ ಆಗಲ್ಲ ಮೀನು. ಇದನ್ನು ಈ ಥರ ಉಲ್ಟಾ ಹಾಕ್ಬಿಡ್ಬೇಕು. ಅವಾಗ ಎಲ್ಲ ಫ್ರೈ ಆಗುತ್ತೆ ನೋಡಿ. ಮಸಾಲೆ ಎಲ್ಲ ಒಳಗಡೆ ಹಸಿ ಹಸಿ ಮಸಾಲೆ ಎಲ್ಲ ಇದೆಲ್ಲ, ಅದೆಲ್ಲ ಫ್ರೈ ಆಗ್ತಾ ಬರಬೇಕು. ಈಗ ಉಲ್ಟಾ ಹಾಕಿದ ಮೇಲೆ ಒಂದು 2-3 ನಿಮಿಷ ಫುಲ್ ಫ್ಲೇಮಲ್ಲಿ ಇಡಬೇಕು. ಅದರ ಇನ್ನೊಂದು ಭಾಗ ಬೇಯಬೇಕಲ್ಲ, ಮತ್ತೆ ಫುಲ್ ಸಿಮ್ಮಲ್ಲಿಟ್ಟು ಒಳ್ಳೆ ಫ್ರೈ ಮಾಡಬೇಕು ಇದನ್ನು. ಈ ಕಡೆ ನೋಡಿ, ರವೆ ಹಾಕದೆ ಫ್ರೈ ಮಾಡಿದ್ದೀನಿ. ಆ ಕಡೆ ರವೆ ಹಾಕಿ ಫ್ರೈ ಮಾಡಿದೆ, ಈ ಕಡೆ ರವೆ ಹಾಕದೆ ಒಂದು ಸ್ವಲ್ಪ 4 ಮೀನು ಪೀಸು. ಇಲ್ಲಿ ಕೆಲವರಿಗೆಲ್ಲ ರವೆ ಇಷ್ಟ, ಮತ್ತು ಕೆಲವರಿಗೆ ರವೆ ಬೇಡ. ಹಾಗಾಗಿ ಅಲ್ಲಿ ಇಲ್ಲಿ ಸೇರಿಸಿ ಬೇರೆ ಬೇರೆ ಮಾಡಿದೆ.
ಇವಾಗ ಇದನ್ನು ಫುಲ್ಲು ಸಿಮ್ಮಲ್ಲಿ. ಹಾಗೆ ನಮ್ಮ ಮೀನು ಫ್ರೈ ಎಲ್ಲ ಈಗ ರೆಡಿ ಆಯಿತು. ಇನ್ನು ಊಟ ಮಾಡೋದ್ರಿಂದ ಬಾಕಿ. ಇನ್ನು ಈಗ ನೆಕ್ಸ್ಟ್ ಮಂತ್ ಆದರೆ ಮೀನಿಗೆಲ್ಲ ರೇಟು ಬಹಳ ಕಮ್ಮಿ ಆಗುತ್ತೆ ನೋಡಿ. ಕಮ್ಮಿ ಆಗ್ತಾನೇ ಬರುತ್ತೆ ಮೀನಿಗೆಲ್ಲ. ಇದನ್ನು, ಈ ಮೀನನ್ನು ಸಾರು ಮಾಡಲಿಕ್ಕಾಗಲ್ಲ. ಇದು ಒಂಥರ ಪಿಂಕ್ ಕಲರ್ ಕಲ್ಲೂರು ಮೀನು. ಇದನ್ನು ಬೇರೆ ಮೀನಿನಾಗೆ ಸಾರು ಮಾಡಲಿಕ್ಕಾಗೋದಿಲ್ಲ. ಒಂಥರ ಒಂದು ಸಣ್ಣ ಒಂದು ಸ್ವೀಟ್ ಇದೆ ಅದಕ್ಕೆ. ಅದು ನಮಗೆ ಫ್ರೈ ಮಾಡುವಾಗ ಗೊತ್ತಾಗೋದಿಲ್ಲ. ಒಂಥರ ಟೇಸ್ಟ್ ಎಲ್ಲ ನೋಡಿದರೆ ಕಲ್ಲೂರು ಮೀನು ಥರ, ಆದರೆ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಇದು. ಫ್ರೈ ಮಾಡಿದ್ರಂತೂ ಸೂಪರ್. ಈಗ ಫುಲ್ ಫ್ರೈ ಆಯಿತು ನಮ್ಮ ಮೀನು. ನೋಡಿ ಹೇಗಿದೆ ನೋಡಿ. ನೋಡಿ, ನಮ್ಮ ಮೀನು ಫ್ರೈ ರೆಡಿಯಾಗಿದೆ. ಎಲ್ಲರೂ ನೋಡಿ ಹೀಗೆ ಮಾಡಿ ಮೀನು ಫ್ರೈನ. ಹಾಗೆ ನಮ್ಮನೇಲಿ ಊಟಕ್ಕೆ ಕೂಡ ಬನ್ನಿ. ಹಾಗೆ ನನ್ನ ಬಡ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಪ್ಲೀಸ್ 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 ಪ್ಲೀಸ್. ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. Tata, bye, see you, take care.